ಪ್ರಕೃತಿಯು ನಿರಂತರ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಈ ಕಾರಣದಿಂದ ವಿದ್ಯಾರ್ಥಿಗಳಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಚಿಗುರು ಪ್ರಕೃತಿಯ ಉಳಿವು ನಮ್ಮ ನಿಲುವು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ವಿಫಾಕ್ಸ್ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ನಿರ್ದೇಶಕರಾದ ಗಾಯತ್ರಿ ಬಿಎಂ ಹೇಳಿದ್ದಾರೆ. ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಅಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಗಾಜನೂರು ಅರಣ್ಯ ವ್ಯಾಪ್ತಿಯಲ್ಲಿ ಸಸಿಗಳನ್ನು ನೆಡುವ ಬೃಹತ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಶಿವಮೊಗ್ಗದ ಆಚಾರ್ಯ ತುಳಸಿ ರಾಷ್ಟ್ರೀಯ ವಾಣಿಜ್ಯ ಕಾಲೇಜು, ಗಾಜನೂರಿನ ಬೃಂದಾವನ್ ಹೈಡ್ರೋಪವರ್ ಪ್ರೈವೇಟ್ ಲಿಮಿಟೆಡ್ ಸೇರಿದಂತೆ ಹಲವು ಸಂಸ್ಥೆಗಳು ಸಹಯೋಗ ನೀಡಿವೆ. ಸಸಿ ನೆಡುವುದು ಮಾತ್ರ ಅಲ್ಲ, ಅವುಗಳ ಆರೈಕೆಯನ್ನು ಕೂಡ ಮಾಡ್ತೇವೆ ಅಂತ ಹೇಳಿದ್ರು.
ಹರಿಹರ, ಆಚಾರ್ಯ ತುಳಸಿ ರಾಷ್ಟ್ರೀಯ ವಾಣಿಜ್ಯ college Shivamogga, Brindavan hydro ಪ್ರ hydro power private limited Gajanur, Shivamogga Siri legion Shivamogga, Sirigandha taluk Shreeshakti ಒಕ್ಕೂಟ Shivamogga, Vaishnav uniform distributor Shivamogga, D G and Shivamogga. ಇಷ್ಟು ಸಂಸ್ಥೆಗಳು ಸೇರಿ ಒಂದು ಚಿಗುರು ಪ್ರಕೃತಿಯ ಉಳಿವು ನಮ್ಮ ನಿಲುವು ಎಂಬಂಥ ಅಡಿಬರಹದಲ್ಲಿ ಅರಣ್ಯ ಮರುಸ್ಥಾಪನೆಗೆ ಬೃಹತ್ ಸಸಿ ನೆಡುವ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಗಾಜನೂರಿನಲ್ಲಿ ಈ ಗಾಜನೂರು ಅರಣ್ಯ ವ್ಯಾಪ್ತಿಯಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಯಶಸ್ಸು ಹಾಗೆ ಮುಂದಿನ ಈ ಕಾರ್ಯಕ್ರಮದ ಬೆಳವಣಿಗೆ ನಿಮ್ಮ ಏನು ಸಹಕಾರದಿಂದ ಯಶಸ್ವಿಯಾಗಿ ನಡಿಬೇಕು ಅಂತ ಕೇಳ್ಕೊಳ್ತಾ.
ನಮಗೆಲ್ಲರಿಗೂ ಗೊತ್ತಿದೆ, ಗಿಡ ಮರಗಳು ತುಂಬಾ ಕಡಿಮೆ ಆಗ್ತಾ ಇರೋದ್ರಿಂದ ಎನ್ವೈರ್ಮೆಂಟ್ ಮೇಲೆ ಎಷ್ಟು ಪರಿಣಾಮ ಬೀರ್ತಿದೆ ಅಂತ ಹೇಳಿ. ಆ ಕಾರಣಕ್ಕೆ ನಾವುಗಳು ಅಂದರೆ ಈ N A T N C ಕಾಲೇಜಿಂದ ಮೇಡಮ್ ಆಗಿರ್ಬೋದು, ಸರ್ ರವಿ ಸರ್ ಆಗಿರ್ಬೋದು, ನಾಗರಾಜ್ ಸರ್ ಆಗಿರ್ಬೋದು, ತುಂಬ ಸಪೋರ್ಟಿವ್ ಆಗಿ ಜೊತೇಲಿ ನಮ್ಮ ಸಹಯೋಗ ಮಾಡ್ತಾ ಇರೋರು ಬೃಂದಾವನ ಹೈಡ್ರೋ ಪವರ್ ಪ್ರೈವೇಟ್ ಲಿಮಿಟೆಡ್ ಗಾಜನೂರು, ಇವರೆಲ್ಲರೂ ಸಿರಿ ಅವೆಂಜ್ ಸೀನಿಯರ್ ಚೇಂಬರಿಂದನೂ ಕೂಡ, ಸಿರಿಗಂಧ ತಾಲೂಕು ಸ್ತ್ರೀ ಶಕ್ತಿ ಆ್ಯಂಡ್ ವೈಷ್ಣವ್ ವೈಷ್ಣವ್ ಯೂನಿಫಾರ್ಮ್ಸ್ ಡಿಸ್ಟ್ರಿಬ್ಯೂಟರ್ ಕೂಡ ನಮಗೆ ಸಪೋರ್ಟ್, ಡಿ ಜಿ ಆ್ಯಂಟ್
Shivamogga.
Shivamogga ಇವರು ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ಪ್ರತಿಯೊಂದೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಿದ್ದಾರೆ. ನಾವು ಜಸ್ಟ್ ಇನಿಷಿಯೇಟಿವ್ ತೊಗೊಂಡಿದ್ದು ಅಷ್ಟೇ, ಇವರು ನಮಗೆ ಬೆನ್ನೆಲುಬಾಗಿ ನಮಗೆ ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮನ ಇಷ್ಟು ಮಟ್ಟಿಗೆ ಬಂದು ನಿಂತ್ಕೊಳ್ಳಿಕ್ಕೆ ಅಥವಾ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಲಿಕ್ಕೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ.
Ayush
ಇದು ಈ ಒಂದು ಪ್ರೋಗ್ರಾಮ್ಗೆ ನಾವು ಡಿ ಸಿ ಕೂಡ ನಾವು ಅಪ್ರೋಚ್ ಮಾಡ್ತಾ ಇದ್ದೀವಿ. ಅವರು ಕೂಡ ಬರೋ ಸಾಧ್ಯತೆಗಳು ತುಂಬಾ ಇದೆ. And N C C coordinator Kuvempu sir N S S sorry N S S coordinator ಡಾಕ್ಟರ್ ಶುಭಾ ಮರವಂತೆ ಅವರು ಕೂಡ ಬರ್ತಾ ಇದ್ದಾರೆ.
N S S.
ಸುಮಾರು ಜನ ಈ ಒಂದು ಪ್ರೋಗ್ರಾಮ್ಗೆ ಕೈ ಕೈ ಜೋಡಿಸಿ ನಮಗೆ ತುಂಬ ಸಪೋರ್ಟ್ ಕೊಡ್ತಿರೋದಕ್ಕೆ ತುಂಬ ಧನ್ಯವಾದಗಳು. ಜೊತೆಲಿ ನಿಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಪೋರ್ಟ್ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದ್ರ ಜೊತೆಲಿ ನಾವು ಸುಮಾರು ನೀವು ನೋಡ್ತಿರ್ಬೋದು, thirthahalli ರೋಡಲ್ಲಿ ಹೋಗಬೇಕಾದ್ರೆ ಸುಮಾರು ಪ್ರಾಣಿಗಳು ರೋಡಿಗೆ ಬರ್ತಾ ಇರತ್ತೆ. ಸೊ ಅದು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪರ್ಟಿಕ್ಯುಲರ್ ಆಗಿ ನಾವು ಈ ಸರಿ ಮರಗಳನ್ನ ನೆಡೋ, ಗಿಡಗಳನ್ನ ನೆಡೋ ಅಂಥ ಒಂದು ಪ್ರೋಗ್ರಾಮಲ್ಲಿ ಹಣ್ಣಿನ ಗಿಡಗಳನ್ನೇ ಚೂಸ್ ಮಾಡ್ತಾ ಇದ್ದೀವಿ. ಯಾಕಂದರೆ ಅದಕ್ಕೆ ಆಹಾರ ಅನ್ನೋದು ಮೇನಾಗಿ ಹಣ್ಣೇ ಆಗಿರೋದ್ರಿಂದ ಆಲ್ಮೋಸ್ಟ್ ಆಲು ಹಣ್ಣಿನ ಒಂದು ಮರ ಗಿಡಗಳನ್ನ ನೆಡೋ ಒಂದು ಪ್ರೋಗ್ರಾಮ್ನ ನಡ್ಕೊ ಇಟ್ಕೊಂಡಿದ್ದೀವಿ. ಈ ಒಂದು ಪ್ರೋಗ್ರಾಮ್ಗೆ ನಿಮ್ಮೆಲ್ಲರ ಸಹಕಾರ ಕೇಳ್ಕೊಳ್ತಾ.